Hi hello friends, welcome back to BGRS YouTube channel. ನಾನಿವತ್ತು ನಿಮಗೆ ಅವಲಕ್ಕಿ ಪುರಿ ಉಂಡೆ ಮಾಡೋದು ಮನೆಯಲ್ಲಿ ಸುಲಭವಾಗಿ 10 ನಿಮಿಷದಲ್ಲಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಅವಲಕ್ಕಿ ಪುರಿ ಉಂಡೆ ಒಳ್ಳೆಯದು, ಚಿಕ್ಕ ಮಕ್ಕಳಿಗೆ ದೇಹಕ್ಕೆ ತುಂಬ ಒಳ್ಳೆಯದು, ಪ್ರೋಟೀನೆಲ್ಲ ಇರುತ್ತೆ. ಕಳಕಾಯಿ ಬೀಜ, ಹುರ್ಗಡ್ಲೆ, ಒಣಕೊಬ್ಬರಿ ಎಲ್ಲ ಬೇಕಾಗಿರೋ ಸಾಮಾನುಗಳು. ಮೊದಲು ನಾನು ಒಂದು ಸೇರು ಮನೆಯಲ್ಲಿ 4 ಪಾವಲಿ 4 ಕಳ್ಕೊಂಡಿರೋ ಅವಲಕ್ಕಿ ಪುರಿ ತಂದಿಟ್ಕೊಂಡಿದ್ದೀನಿ. ಅದರ ಕಾಲು ಭಾಗದಷ್ಟು ಬೆಲ್ಲ, ಆಮೇಲೆ ಒಂದೆರಡು ಮೂರು ಸ್ಪೂನಷ್ಟು ಕಳಕಾಯಿ ಬೀಜ, ಹುರ್ಗಡ್ಲೆ ಒಂದೆರಡು ಸ್ಪೂನು, ಸ್ವಲ್ಪ ನಾನು ಇದು ಒಣಕೊಬ್ಬರಿನ ಹೆಚ್ಚಿಟ್ಕೊಂಡಿದ್ದೀನಿ, ಒಂದೆರಡು ಮೂರು ಸ್ಪೂನು ನೀರು. ಇಷ್ಟು ಬೇಕಾಗಿರೋ ಸಾಮಾನುಗಳು. ಫಸ್ಟು ನಾನು ಕಳಕಾಯಿ ಬೀಜ ಹುರ್ಕೊಂಡು ಅದರದ್ದು ಬೀಜ ತೆಕ್ಕೊಳ್ತೀನಿ. ಕಳಕಾಯಿ ಬೀಜ ಹುರಿದು ಅದರ ಸಿಪ್ಪೆ ತೆಕ್ಕೋಬೇಕಾಗತ್ತೆ. ನೋಡಿ, ಬೆಲ್ಲನ ಹಾಕ್ತಾಯಿದ್ದೀನಿ. ಪುಡಿ ಮಾಡಿ ಇಟ್ಕೊಂಡಿರೋ ಉಂಡೆ ಬೆಲ್ಲ, ಅದ್ರ ಮುಳುಗೋ ಅಷ್ಟು ನೀರು ಹಾಕ್ಕೊಳ್ತೀನಿ, ಒಂದೆರಡು ಮೂರು ಸ್ಪೂನ್ ಅಷ್ಟೇ. ಅದನ್ನು ರಾಗಿ ಮಾಡೋ ಮುದ್ದೆ ಕೋಲಲ್ಲಿ ಬೆಲ್ಲನ ಕರಗಿಸ್ಕೊತೀನಿ. ನೋಡಿ, ಇದು ಬೆಲ್ಲ ಪಾಕ ಆಗ್ತಾ ಇದೆ. ಬೆಲ್ಲ ಪಾಕ ಆಗೋದು ಹೆಂಗೆ ಅಂದರೆ ಅದು ಗಟ್ಟಿ ಆಗಬೇಕು. ನಾವು ಕೈನಲ್ಲಿ ಹಿಂಗೆ ನೋಡಿದ್ರೆ ಅದು ಒಂದೆಳೆ ಪಾಕ ಬರಬೇಕು. ಆವಾಗ ನಾವು ಅದನ್ನು ಎರಡು fingers, in between the fingers ಅದು ಎಳೆ ಪಾಕ ಬರುತ್ತೆ. ಆವಾಗ ನಾವು ಪುರಿ ಮತ್ತು ಕಡಲೆಕಾಯಿ ಬೀಜ, ಹುರ್ಗಡ್ಲೆ, ಕೊಬ್ಬರಿ ಎಲ್ಲ ಹಾಕಬೇಕಾಗತ್ತೆ. ನೋಡಿ, ಈಗ ಬೆಲ್ಲದ ಪಾಕ ಆಗಿದೆ. ಅದನ್ನು ನಾನೊಂದು ನೀರಿಗೆ ಹಾಕ್ತೀನಿ. ನೀರಿಗೆ ಹಾಕಿದ್ರೆ ಗಟ್ಟಿಯಾಗಿ ಕೂತ್ಕೋಬೇಕು. ಇವಾಗ ಅದು ಹರಡ್ಕೊತಾ ಇದೆ, ಇನ್ನೂ ಒಂದು ಸ್ವಲ್ಪ ಆಗಬೇಕು. ನೋಡಿ, ಇವಾಗ ಇದು ಹಾಕ್ತೀನಿ. ನೋಡಿ, ಅದ್ರೊಳಗಡೆ ಕೂತ್ಕೊಳ್ಳುತ್ತೆ, ಹರಡ್ಕೊತ ಇಲ್ಲ. ಇವಾಗ ಪಾಕ ಆಗಿದೆ ಅಂತ ಈಗ ನಾವು ಅದಕ್ಕೆ ಎಲ್ಲನೂ ಹಾಕ್ಕೊತೀನಿ. ಅವಲಕ್ಕಿ ಪುರಿ ಮತ್ತು ಕಳಕ ಬೀಜ ನೋಡಿ ಬಿಡಿಸಿಟ್ಕೊಂಡಿದ್ದೀನಿ. ಇದನ್ನೆಲ್ಲ ಸರ ಸರ ಒಂದೊಂದೇ ಹಾಕ್ತೀನಿ. ಅವಲಕ್ಕಿ ಪುರಿ, ಕಳಕಾಯಿ ಬೀಜ ಮತ್ತು ಹುರ್ಗಡ್ಲೆ, ಒಣಕೊಬ್ಬರಿ ಇಷ್ಟು ಹಾಕಿದ್ದೀನಿ ನಾನು. ಇದಿಷ್ಟನ್ನು ಇವಾಗ ಬೆರೆಸ್ಕೊಂಡು ಉಂಡೆ ಕಟ್ಟೋದನ್ನು ನಾನು ತೋರಿಸ್ತೀನಿ ಇವಾಗ. ಈಗ ನೋಡಿ, ಇದನ್ನೆಲ್ಲ ಬೆರೆಸ್ಕೊಂಡಿದ್ದೀನಿ. ಈಗ ನಾವು ಒಂದು ಇದ್ರೊಳಗೆ ನೀರಿಟ್ಕೊಂಡು ಕೈಯಿನ ಹಿಂಗೆ ಅದ್ಕೊಂಡು ಈ ಥರ ಪುರಿ ಉಂಡೆ ಕಟ್ಕೋಬೇಕು. ಯಾಕೆ ನೀರು ಕೈ ಅದ್ಕೋಬೇಕು ಅಂದರೆ ಇದು ಬಿಸಿ ಇರುತ್ತೆ. ನೋಡಿ, ಪುರಿ ಉಂಡೆ ರೆಡಿಯಾಗಿದೆ. ಒಂದು ಸೇರಿಗೆ ಒಂದು 8-10 ಪುರಿ ಉಂಡೆ ಆಗತ್ತೆ. ಮನೆಯಲ್ಲೇ 10 ನಿಮಿಷದಲ್ಲಿ ಸುಲಭವಾಗಿ ಮಾಡಬಹುದಾದ ಅವಲಕ್ಕಿ ಪುರಿ ಉಂಡೆ.
Thanks for watching this video. Please like, share and subscribe to our channel.